ರಾತ್ರಿಯಿಂದ ಮಳೆ ಜಾಸ್ತಿ ಹಿಡ್ಕೊಬಿಟ್ಟದೆ. ಬೆಳಗಾನ ನಿದ್ದೆ ಮಾಡಿಲ್ಲ ಸ್ವಾಮಿಗಳು. ಈಗ ವ್ಯವಸ್ಥೆ ಮಾಡ್ಕೊಡಿ ಸ್ವಾಮಿ. ಏನ್ ಅವ್ರಿಗೆ ಏನ್ ಮಾಡ್ಬೇಕು ಅಂತ ಸೌಲಭ್ಯ ಮಾಡಿ ಸ್ವಾಮಿ. ನೀವು ಯಾಕೆ ಹಿಂಗೆ ಇದ್ ಮಾಡಿ?
ಹಿಂದೆ ಹೋಗಿ ಸ್ವಾಮಿ, ಹಿಂದೆ ಹೋಗಿ ಸ್ವಾಮಿ. ಹೋಗಿ. ಏ, ಬಟ್ಟೆ ಎಲ್ಲ ಅಯ್ಯಪ್ಪನ ಬಟ್ಟೆ ಎಲ್ಲ ತುಂಬ್ತಿದ್ರಲ್ಲ ಸ್ವಾಮಿ ನೀವು.
ಪಟ್ ಅನ್ನಂಗಿಲ್ಲ.
ಏ, ಮಧ್ಯಾಹ್ನ ಸ್ವಾಮಿ, ಮಾತಾಡೋದು.
ಹಾ, ನಮಸ್ಕಾರ ಸ್ವಾಮಿ.
ಸ್ವಾಮಿ
ನಮಸ್ಕಾರ ಸ್ವಾಮಿ.
ನಮಸ್ತೆ ಸ್ವಾಮಿ.
ಸ್ವಾಮಿ, ನಮ್ ಊರಲ್ಲಿ ವ್ಯವಸ್ಥೆಗಳು ಈ ತರ ಆಗಿದೆ ಸ್ವಾಮಿ. ಮಾಲೆ ಹಾಕ್ಸ್ಕೊಂಡಿದೀವಿ ಸ್ವಾಮಿ, ಎಲ್ಲಾ ತರ ವ್ಯವಸ್ಥೆ ಮಾಡ್ಕೊಂಡಿದೀವಿ ಸ್ವಾಮಿ. ಸೊ ಮಳೆ ಬಂದ ಅವಾಂತರದಿಂದ ಸ್ವಾಮಿ ಎಲ್ಲಾ ಹಾಳ್ ಮಾಡಿದೆ ಸ್ವಾಮಿ. ನಾವ್ ಎಷ್ಟೇ ಆಗ್ತಿಲ್ಲ ಸ್ವಾಮಿ.
ಇದ್ ಮಾಡಿದ್ರು ಆಗ್ತಾ ಇಲ್ಲ ಸ್ವಾಮಿ, ಇಲ್ಲಿ ಕಂಟ್ರೋಲ್ ಮಾಡಕ್ಕೂ ಆಗ್ತಾ ಇಲ್ಲ. ಎಲ್ಲಾ ವ್ಯವಸ್ಥೆನೂ ಮಾಡ್ಕೊಂಡಿದೀವಿ, ಆದ್ರೆ ಮಳೆ ರಾಯನಿಂದ ಯಾವ್ದೋ ಇದ್ ಮಾಡಿದ್ರು ಏನೇ ಮಾಡಿದ್ರು ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ. ನಾವ್ ಕೇಳ್ಕೊಳ್ಳೋದು ಏನೊಂದ್ ಮನವಿ ಅಂದ್ರೆ, ನಾವು ಏನಾರ ಒಂದ್ ಗಣಪತಿ ಪೂಜೆ, ಒಂದ್ ದೇವಸ್ಥಾನ, ಒಂದ್ ಕಾರ್ಯ ಮಾಡ್ಲಿ, ಇರೋಕ್ಕೆ ಒಂದ್ ವ್ಯವಸ್ಥೆ ಮಾಡ್ಕೊಡ್ಬೇಕು. ಮೇಲಧಿಕಾರಿಗಳು ಯಾರೇ ಆಗಲಿ ಸ್ವಾಮಿ, ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ಹೇಳ್ತಾ ಇದೀವಿ ಸ್ವಾಮಿ. ಫಲಾರ ಮಾಡಕ್ ಆಗ್ತಾ ಇಲ್ಲ
ಸ್ವಾಮಿ. ಚಿಕ್ಕ ಚಿಕ್ಕ ಮಕ್ಳು ಸ್ವಾಮಿಗಳು ಅವ್ರೆ, ಅವ್ರು ನಿಂತ್ಕೊಂಡು ಫಲಾರ ಮಾಡಕ್ಕಾಗಿಲ್ಲ ಸ್ವಾಮಿ.
ಚಿಕ್ಕ ಮಕ್ಳು ಸ್ವಾಮಿಗಳೆಲ್ಲ ಮಾಲೆ ಹಾಕ್ಸ್ಕೊಂಡು ಒಂದ್ ಇರಕ್ ಆಗ್ತಾ ಇಲ್ಲ ಸ್ವಾಮಿ.
ಇಲ್ಲಿ ಬರೀ ನೀರು ಬೆಳಗ್ಗೆಯಿಂದ ನೀರ್ ತೋಡೋದೇ ಆಗೈತೆ ಸ್ವಾಮಿ. ಫುಲ್ ಮಳೆ ಬಂದು ಅವಾಂತರ ಆಗೈತೆ ಸ್ವಾಮಿ.
ರಾತ್ರಿಯಿಂದ ಅವಾಂತರ ಸ್ವಾಮಿ. ರಾತ್ರಿಯಿಂದನೂ ಇದೇ ಅವಾಂತರ ಸ್ವಾಮಿ.
ಓಕೆ,
ರಾತ್ರಿನೂ ಸರಿಯಾಗಿ ಕಣ್ ನಿದ್ದೆ ಇಲ್ಲ ಸ್ವಾಮಿಗಳಿಗೆಲ್ಲ.
ಬೇರೆ ವ್ಯವ- ನಿಮ್ಮ ಊರಿನಲ್ಲಿ ಬೇರೆ
ಫುಲ್ ಮಳೆ ಬಂದು ಎಲ್ಲಾ
ಎಲ್ಲ
ವ್ಯವಸ್ಥೆಗಳೆಲ್ಲ ತುಂಬಾ ಚೆನ್ನಾಗಿ.
ವ್ಯವಸ್ಥೆ ಎಲ್ಲ ಆಗಿದೆ.
ವ್ಯವಸ್ಥೆನೂ ಇದೆ ಸ್ವಾಮಿ.
ಮನೆಗೆ ನೀರು, ರೋಡ್ಗೆ ಟಾರು ಯಾವ ರೀತಿ ಮುಖ್ಯವಾಗುತ್ತೆ, ಊರ್ಗೊಂದು ಗ್ರಾಮಕ್ಕೆ ಗ್ರಾಮಸ್ಥರಿಗೆ ಒಂದು ದೇವಸ್ಥಾನ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ರಾಗಮಠ ಇತ್ತ ಬನ್ನಿ, ಇತ್ತ ಬನ್ನಿ.
ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಇಲ್ಲಿ ರಂಗಮಂದಿರ ಒಂದಿಲ್ಲ. ಆ ಮಳೆ ಬಂತು ಅಂದ್ರೆ ತುಂಬಾ ಸೋರುತ್ತೆ. ಒಂದು ಗಣಪತಿ ಕುಣ್ಸೋದಿಕ್ಕಾಗ್ಲಿ ಅಥವಾ ಅಯ್ಯಪ್ಪನ್ನ ಕೂರ್ಸಿ ನಾವು ಆ, ಭಜನೆ ಮಾಡೋದಕ್ಕಾಗ್ಲಿ ಪೂಜೆ ಮಾಡೋದಕ್ಕಾಗ್ಲಿ ಹಲವಾರು ರೀತಿ ನಮಗೆ ತೊಂದರೆಗಳಾಗ್ತಾ ಇದೆ. ಈ ಒಂದು ಅವ್ಯವಸ್ಥೆನ ನೋಡ್ತಾ ಇದೀರಿ. ಸೊ ದಯವಿಟ್ಟು ಅಧಿಕಾರಿಗಳಲ್ಲಿ ಕೇಳ್ಕೊಳ್ಳೋದು ಒಂದು ಇಷ್ಟೇನೆ, ನಮಗೆ ಒಂದು ರಂಗಮಂದಿರ ಹಾಗೂ ಒಂದು ದೇವಸ್ಥಾನನ ಕಟ್ಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ ಸ್ವಾಮಿ.
ಏನ್ ಗೊತ್ತಾ ಸ್ವಾಮಿ, ರಾತ್ರಿಯಿಂದ ಯಾವ ಸ್ವಾಮಿಗಳು ನೆಟ್ಗೆ ಊಟ ಮಾಡಿಲ್ಲ ಸ್ವಾಮಿ, ನೆಟ್ಗೆ ಫಲಾರ ಮಾಡಕ್ ಆಗಿಲ್ಲ ಸ್ವಾಮಿ, ನೆಟ್ಗೆ ನಿದ್ದೆ ಮಾಡಕ್ ಆಗಿಲ್ಲ ಸ್ವಾಮಿ.
ಫಲಾರ ಮಾಡಕ್ಕಾಗಲ್ಲ.
ಎಷ್ಟೇ ನಾವು ಇದ್ ಮಾಡ್ಕೊಂಡಿದ್ರು ಸ್ವಾಮಿ, ನಾವ್ ವ್ಯವಸ್ಥೆ ಮಾಡ್ಕೊಂಡಿದ್ರು ಸ್ವಾಮಿ, ಸ್ವಾಮಿಗಳು ಸ್ವಾಮಿಗಳು ಇರೋದಕ್ಕೆ ಅದ್ ಆಯ್ತಿಲ್ಲ ಸ್ವಾಮಿ. ಮಳೆ ಬರ್ತಿದೆ, ನಮ್ಗೆ ಏನಾರು ಮಾಡಿ ಸ್ವಾಮಿ, ಒಂದ್ ರಂಗಮಂಟಪ ಅನ್ನೋದೊಂದ್ ಬೇಕೇ ಬೇಕು. ಲೈಕ್ ಶೇರ್ ಮಾಡಿ ಅವ್ರಿಗೆ ಹೋಯ್ತಾ ಇರ್ಬೇಕು ಸ್ವಾಮಿ.
ಹೌದು ಸ್ವಾಮಿ, ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಆದಷ್ಟು ಬೇಗ ಇದಕ್ಕೆ ಆ, ಇಲ್ಲಿಗೆ ಬಂದು ಒಂದ್ ಸ್ವಲ್ಪ ವಿಸಿಟ್ ಕೊಟ್ಟು ನಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಇದಕ್ಕೊಂದು ವ್ಯವಸ್ಥೆ ಮಾಡ್ಕೊಡ್ಬೇಕಾಗಿ ವಿನಂತಿಸ್ಕೊಳ್ತೀವಿ.
ಇದಕ್ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆಲ್ಲ
ಬನ್ನಿ ಸ್ವಾಮಿ, ಬನ್ನಿ ಸ್ವಾಮಿ. ಹಾಗೆ
ನೋಡಿ ಸ್ವಾಮಿ,
ತುಂಬಾ ಬಿಗಿ ಬಸ್ತಾಗಿ ಮಾಡಿದಂತ ಚಪ್ರ. ಆ, ತುಂಬಾ ನಮ್ಮ ಕರ್ತವ್ಯನ ನಾವು ಮಾಡಿದೀವಿ. ಆದಷ್ಟು ಪರಿಸ್ಥಿತಿ ಈ ರೀತಿ ಆಗಿದೆ ನೋಡಿ. ಆ ಇಲ್ಲೆಲ್ಲ ಪರಿಹಾರ ಇದನ್ನ ಫಲಹಾರ ಕೊಡುವಂತ ಜಾಗದಲ್ಲೆಲ್ಲ ಈ ರೀತಿ ಆಗಿದೆ.
ನೋಡ್ರಿ ಸ್ವಾಮಿ, ಎಷ್ಟೇ ಗುಂಡಿ ಆದ್ರೂ ಫುಲ್ಲು, ಎಷ್ಟೇ ನಾವು ಹುಲ್ಲು ಅದು ಇದು ಎಲ್ಲ ಹಾಕಿದ್ರು ಸ್ವಾಮಿ ಐತಿಲ್ಲ, ಎಲ್ಲಾ ಫುಲ್ಲು ಮಲ್ಗಕ್ ಐತಿಲ್ಲ ಸ್ವಾಮಿ. ಆ ಎಲ್ಲ ಮಾಡಿದೀವಿ ಸ್ವಾಮಿ.
ತೋರ್ಸು ಎಲ್ಲ ನೆಲ ಇಡೆ ಬಿಡಿ ಸ್ವಾಮಿ.
ಫುಲ್ಲು ಫಲಾರ ಎಲ್ಲ ಫಲಾರ ತಿನ್ನಕಾದ್ರೂ ಆಗಿಲ್ಲ ಸ್ವಾಮಿ.
ಫಲಾರ ಎಲ್ಲ ಈ ತರ ಆಗಿದೆ ಅಂತ ತೋರ್ಸು.
ನೋಡಿ ಸ್ವಾಮಿ, ಫಲಾರ ಎಲ್ಲ ಹಿಂಗೆ ಐತೆ, ಫಲಾರನು ತಿನ್ನಕ್ಕಾಗಿಲ್ಲ ಸ್ವಾಮಿ, ಕುತ್ಕೊಳ್ಳೋದಕ್ಕೂ ಆಗಿಲ್ಲ ಸ್ವಾಮಿ. ಅದಕ್ ಸಂಬಂಧಪಟ್ಟಂತ ಅಧಿಕಾರಿಗಳು ಎಲ್ಲಿರ್ತೀರಿ ಸ್ವಾಮಿ? ನೋಡ್ರಿ ಸ್ವಾಮಿ, ಅದ್ರ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲಾ ಸ್ವಾಮಿಗಳು ಬಂದು ಮಾಡ್ಬೇಕು ಸ್ವಾಮಿ. ಈ ಕರ್ತವ್ಯವನ್ನು ನೆರವೇರ್ ನೆರವೇರ್ಸ್ಕೊಡ್ಬೇಕು ಸ್ವಾಮಿ.